ಮರೆಯಾದವರು ಸೀರಿಯಲ್ ತಂಡದ ಕಲಾವಿದರಿಗೆ ನಾನು ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಈ ತಂಡ ಮರೆಯಾದವರು ಎಂಬುವ ಒಂದು ಧಾರಾವಾಹಿಯ ಮೂಲಕ ಸಂಪೂರ್ಣ ಮಲೆನಾಡಿನ ಸಂಸ್ಕಾರ ಹಾಗೂ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕಲಾವಿದರು ಈ ರಾಜ್ಯ ಹಾಗೂ ದೇಶದ ಜನರು ಒಮ್ಮೆ ಇವರ ಧಾರಾವಾಹಿಯತ್ತ ಕಣ್ಣಾಯಿಸುವಂಥ, ನೋಡುವಂಥ ವ್ಯವಸ್ಥೆ ಆಗಲಿ ಅಂಥೇಳಿ ತಾಯಿ ಶಾರದೆಯಲ್ಲಿ ಬೇಡ್ಕೊಳ್ತಾ ಇವರ ಎಲ್ಲ ಕಾರ್ಯದಲ್ಲೂ ಯಶಸ್ಸಾಗಲಿ ಅಂತ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ.
ನಮ್ಮವರೇ ಆದಂಥ prakhyathjyeshta ಹಾಗೂ ಶೃಂಗೇರಿ ರಾಕೇಶ್ನವರು ಸೇರಿ ಮಾಡ್ತಾ ಇರೋ ಮರೆಯಾದವರು ಧಾರಾವಾಹಿ ಒಳ್ಳೆಯ ರೀತಿಯಲ್ಲಿ ಯಶಸ್ಸನ್ನು ಕಾಣಲಿ. All the best for Mareyadavaru.
All the best for Mareyadavaru.
All the best.
ಮರೆಯಾದರು ಸದ್ದಿಲ್ಲದೆ ಶರಣಾದ.